Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ Paapi Techno Kannada YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ,
ಗೈಸ್ ಹೇಳ್ಬೇಕಾದ್ರೆ ಇವತ್ತು ನಾನು ನಿಮಗೆ ಮೂರು ಟಿಪ್ಸ್ ಹೇಳ್ಕೊಡ್ತಾ ಇದೀನಿ whatsapp ಅಲ್ಲಿ. ಅದು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿರುವಂಥದ್ದು ನಿಮಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅನ್ಕೊಂತೀನಿ. ಕೆಲವು ಜನಕ್ಕೆ ಯೂಸ್ ಆಗ್ಬೋದು, ಯೂಸ್ ಆಗದೆ ಇರ್ಬೋದು, ಕೆಲವು ಜನ ಗೊತ್ತಿದ್ರು ಗೊತ್ತಿರೋರ್ಗೆ ಹೇಳಿರಲ್ಲ, ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದೀನಿ. ಫಸ್ಟ್ನೇದು ಬಂದು whatsapp ಅಲ್ಲಿ ಸ್ಟೈಲಿಶ್ ಮೆಸೇಜಸ್ ತುಂಬಾ ಡಿಫ್ರೆಂಟ್ ಆಗಿ ಕಳಿಸ್ಬೋದು. ನಾವೀಗ ನಾವಿಲ್ಲಿ ಬಂದು ಈ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಏನು ಬೇಕೋ ಅದನ್ನು ಟೈಪ್ ಮಾಡಿ, ಮತ್ತೆ ಬಂದು ಮತ್ತೆ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಮೆಸೇಜ್ ನೋಡಿ ಕಣ್ಣಿಗೆ ಹೊಡಿತಾ ಇದೆ ಹೈಲೈಟ್ ಆಗಿ. ಆದರೆ ನೀವು ಮಾಮೂಲಿ ಮೆಸೇಜ್ ಕಳಿಸಿದ್ರೆ ಆ ರೇಂಜಿಗೆ ಬರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಕಣ್ಣಿಗೆ ಹೊಡಿತಾ ಇದೆ ಆ ಮೆಸೇಜು, ಆದರೆ ಈ ಮೆಸೇಜು ಕಣ್ಣಿಗೆ ಹೊಡಿತಾ ಇಲ್ಲ. ಇದು ಬಂದು ಫಸ್ಟ್ನೇದು.
ಜೊತೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಾರೆ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಮಾರ್ಕ್ ಕ್ಲಿಕ್ ಮಾಡಿ. ನಾವ್ಯಾವ ಹೊಸ ವಿಡಿಯೋ ಕರೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ.
ಎರಡನೇದು ಇಲ್ಲಿ ಬಂದು ಈ ಅಂಡರ್ ಸ್ಕೋರ್ ಅಂತ ಇದೆಯಲ್ಲ, ಇಲ್ಲಿ ಟೈಪ್ ಮಾಡಿ, ಇಲ್ಲಿ ಬಂದು ಇಲ್ಲಿ ಟೈಪ್ ಮಾಡಿ ನೀವು ಮತ್ತೆ ಅದೇ ಅಂಡರ್ ಸ್ಕೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಮೆಸೇಜು ಮಲಗ್ಬಿಟ್ಟಿದೆ. ಇಲ್ಲಿ ನೋಡ್ತಾ ಇರ್ಬೋದು ಮೆಸೇಜು ಮಲಗ್ಬಿಟ್ಟಿದೆ. ನೀವು ಮಾಮೂಲಿ ಮೆಸೇಜ್ ಮಾಡಿದ್ರೆ ಈಗ ಇಲ್ಲಿ ನೋಡ್ತಾ ಇರ್ಬೋದು ಮಾಮೂಲಿ ಮೆಸೇಜ್ ಇನ್ನೂ ಒಂದು ಸ್ವಲ್ಪ ಸ್ಟ್ರೈಟ್ ಆಗಿದೆ, ಆದರೆ ಈ ಅಲೋ ಅನ್ನೋ ಮೆಸೇಜ್ ಒಂದು ಸ್ವಲ್ಪ ಬೆಂಡಾಗಿರೋ ಥರ ಕಾಣ್ತಾ ಇದೆ. ಇದು ಎರಡನೇದು. ಮೂರನೇದು ಬಂದು ಅದಕ್ಕಿಂತ ಸೂಪರ್ ಆಗಿದೆ. ಮತ್ತೆ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಜಿಗ್ ಜಾಗ್ ಟೈಪು, ಅದನ್ನು ಕ್ಲಿಕ್ ಮಾಡಿಕೊಂಡು ಮತ್ತೆ ಇಂಗ್ಲೀಷ್ ಟೈಪಿಂಗ್ ಹತ್ರ ಬಂದು ಆಯ್ ಅಂತ ಹಾಕಿ ಮತ್ತೆ ಅದೇ ಜಿಗ್ ಜಾಗ್ ಮೇಲೆ ಟೈಪ್ ಮಾಡಿ ಕಳಿಸಿ. ನಿಮ್ಮ ಮೆಸೇಜ್ ಕಟ್ಟಾಗಿರೋ ಥರ ಅರ್ಧ ಕಾಣ್ತಾ ಇದೆ. ಇದರಿಂದ ತುಂಬ ಯೂಸ್ ಆಗುತ್ತೆ ಅನ್ಕೊಳ್ತೀನಿ ಕೆಲವು ಜನಕ್ಕೆ ಮೆಸೇಜ್ ಮಾಡೋಕ್ಕೆಲ್ಲ. ಇದು ಮೂರು ಟಿಪ್ಸು. ಮೂರು ಟಿಪ್ಸ್ ಅಂದರೆ ಒಂದರಲ್ಲೇ ಮೂರು ಟಿಪ್ಸ್ ಇದು, ಆಮೇಲೆ ಮೂರು ಇದು ಒಂದೇ ಅಲ್ಲ. ಎರಡನೇ ಟಿಪ್ಸ್ ಬಂದು ಯಾರು whatsapp ಅಲ್ಲಿ ನಿಮಗೆ ಮೆಸೇಜ್ ಮಾಡಿರ್ತಾರೆ ಅನ್ಕೊಳ್ಳಿ. ಈಗ ಮೇಲ್ಗಡೆ whatsapp ಅಲ್ಲಿ ಮೆಸೇಜ್ ಬಂದಿದೆ, ಆ ಮೆಸೇಜ್ನ ನಾವು ನೋಡಿದ್ರು ನೋಡಿಲ್ದೇ ಇರೋ ರೀತಿ ಯಾವ ಥರ ಮಾಡೋದು ಅಂತ ಫಸ್ಟ್ ನೀವೇನು ಮಾಡ್ಬೇಕಂದ್ರೆ ಇಂಟರ್ನೆಟ್ ಆಫ್ ಮಾಡಿ, ಇಂಟರ್ನೆಟ್ ಏನು ಆಫ್ ಮಾಡಬೇಡಿ, ಫ್ಲೈಟ್ ಮೋಡ್ನ ಆನ್ ಮಾಡಿ. ಫ್ಲೈಟ್ ಮೋಡ್ ಆನ್ ಮಾಡಿ ಮೆಸೇಜ್ನ ನೋಡಿ ಏನಂತ ಕಳಿಸಿದಾರೆ ಅಂತ. ಮೆಸೇಜ್ ನೋಡಾದ್ಮೇಲೆ ಫುಲ್ಲು ಡೈರೆಕ್ಟ್ ಹೋಮ್ ಬಟನ್ ಒತ್ತಿ ಎಲ್ಲ ಆ್ಯಪ್ಸು ರೀಸೆಂಟ್ ಮಾಡಿ. ಮತ್ತೆ ಫ್ಲೈಟ್ ಮೋಡ್ನ ಆನ್ ಮಾಡಿದ್ರೆ ಅವ್ರಿಗೆ ಏನೇ ಮಾಡಿದ್ರು ನೀವು ಆ ಮೆಸೇಜ್ನ ಓದಿದ್ದೀರಾ ಅಂತ ಗೊತ್ತಾಗಲ್ಲ. ಯಾಕಂದರೆ ಫ್ಲೈಟ್ ಮೋಡ್ ಇಟ್ಕೊಂಡು ನಾವು ಆನ್ ಮಾಡಿ ರೀಸೆಂಟ್ ಆ್ಯಪ್ಸ್ನ ಹಂಗೆ ಕ್ಲಿಯರ್ ಮಾಡಿದ್ರಿಂದ ಏನು ಅವ್ರಿಗೆ ಗೊತ್ತಾಗಲ್ಲ. ಇದು ಬಂದು ಎರಡನೇ ಟಿಪ್ಸ್ ಗೈಸ್. ಮೂರನೇದು ಬಂದ್ಬಿಟ್ಟು whatsapp ಡಿಲೀಟ್ ಆಗಿರೋ ಮೆಸೇಜ್ನ ಮತ್ತೆ ನೋಡೋದು ಯಾವ ಥರ ಅಂತ ಈ ಆ್ಯಪ್ ಬೇಕಾಗುತ್ತೆ ನಿಮಗೆ. ಈ ಆ್ಯಪ್ದು ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಓಪನ್ ಮಾಡ್ತಾ ಹಿಂಗೆ ಸ್ವಲ್ಪ ಪರ್ಮಿಷನ್ಗಳು ಕೇಳುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು.
ಇಲ್ಲಿ ಯಾವ್ದು ಆ್ಯಪ್ ಅಂತ ಇಲ್ಲಿ ನೋಡಿಕೊಂಡು ಇದನ್ನು ಆನ್ ಮಾಡಿ, ಬ್ಯಾಕ್ ಬನ್ನಿ, ನೆಕ್ಸ್ಟ್ ಆನ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಆನ್ ಮಾಡಿ. ಈಗ ಡನ್ ಅನ್ನೋದ್ರ ಮೇಲೆ ಮಾಡಿ, ಅಲೋ ಅಲೋ ಅಂತ ಕೊಟ್ಟರೆ ಈಗ ಕರೆಕ್ಟ್ ಆಗಿದೆ ಅರ್ಥ. ಈಗ ಅಲ್ಲಿಂದ ಯಾವುದೇ ಮೆಸೇಜ್ ಬಂದ್ರೂ ಡಿಲೀಟ್ ಆದ್ರೂ ಇವಾಗ ಗೊತ್ತಾಗೋದೆ. ಒಂದು ಎಕ್ಸಾಂಪಲ್ ತೋರಿಸ್ತೀನಿ ಈಗ. ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎರಡು ಮೆಸೇಜ್ ಕಳಿಸಿದ್ದೀನಿ. ಮೇಲ್ಗಡೆ ಓಪನ್ ಮಾಡ್ತೀನಿ, ಹಾಯ್ ಹಲೋ ಅಂತ ಎರಡು ಮೆಸೇಜ್ ಕಳಿಸಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈಗ ಇದನ್ನ ನಾನು ಡಿಲೀಟ್ ಮಾಡ್ತೀನಿ. ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, ಅವ್ರು ಈ ಮೆಸೇಜ್ನ ಡಿಲೀಟ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದೆ. ಅಕಸ್ಮಾತ್ ನಾವೇ ಡಿಲೀಟ್ ಮಾಡಿದೀವಿ ಅಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಡಿಲೀಟ್ ಮಾಡಿದ್ರೆ ನಮ್ಗೆ ಕಾಣಿಸಲ್ಲ, ಇದು ಅವರೇ ಡಿಲೀಟ್ ಮಾಡಿದ್ರಿಂದ ಈ ಮೆಸೇಜ್ ಡಿಲೀಟೆಡ್ ಅಂತ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಫೇಕ್ ಅಂತೆಲ್ಲ ಅನ್ಬೇಡಿ. ಬ್ಯಾಕ್ ಬಂದು ನಾನು ಹೇಳಿದ ಆ್ಯಪ್ನ ಓಪನ್ ಮಾಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ಲಾಸ್ಟ್ ಮೆಸೇಜ್ ಏನು ಕಳಿಸಿದ್ದಾರೆ ಅಂತ ಇಲ್ಲಿ ಕಾಣ್ತಾ ಇದೆ ಅಲ್ಲೋ ಅಂತ. ಇದರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅನ್ಕೊಂತೀನಿ. ನೋಡಿದ್ರಲ್ಲ ಗೈಸ್, ಇದೇ ಮೂರು whatsapp ಟಿಪ್ಸ್ ಬಂದು. ಇನ್ನು ನಾನು ಮುಂದಿನ ವಿಡಿಯೋಗಳು ಇದೇ ತರ ವಿಡಿಯೋ ಮಾಡ್ತಾ ಬರ್ತಾ ಇರ್ತೀನಿ. ಈ ವಿಡಿಯೋ ಏನ್ ಅನ್ಸುತ್ತೆ ಅಂತ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ.